ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಸನಾತನ ಹಿಂದೂ ಧರ್ಮ ಕಿ.
ಭಕ್ತಿಪೂರ್ವಕವಾದಂತಹ ಪುರಾತನ ಇರ್ತಕ್ಕಂಥ ವಿಘ್ನೇಶ್ವರನನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಬಹುತೇಕ ಬೇಲೂರಿನ ತಾಲೂಕಿನ ಸಮಸ್ತ ರೈತಾಪಿ ವರ್ಗದಿಂದ ಹಿಡಿದು ವಿಶೇಷವಾಗಿ ಉದ್ಯೋಗವನ್ನು ಮಾಡ್ತಕ್ಕಂಥವ್ರು, ಬಿಸ್ನೆಸ್ಸನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಸಹ ಪ್ರತಿನಿತ್ಯ ಆ ಭಗವಂತನಿಗೆ ಸ್ಮರಣೆಯನ್ನು ಮಾಡಿ ಕಾರ್ಯವನ್ನು ಆರಂಭ ಮಾಡ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇಂತಹ ಒಂದು ಪವಿತ್ರವಾದಂಥ ದೇವಸ್ಥಾನಕ್ಕೆ ಬಾಯಲ್ಲಿ ಹೇಳಲಿಕ್ಕಾಗದಂತಹ ಒಂದು ಅಪಚಾರವನ್ನು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಎಲ್ಲೋ ಒಂದು ಕಡೆ ಹಿಂದೂ ಧರ್ಮಕ್ಕೆ ಅವಮಾನ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾನು ಈಗಾಗಲೇ ಘಟನೆಯಾದ ತತ್ಕ್ಷಣದಲ್ಲೇ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟು ಅವರು ತಂಡವನ್ನು ರಚನೆಯನ್ನು ಮಾಡಿ ಈಗಾಗಲೇ CCTV ಫುಟೇಜ್ಗಳನ್ನೆಲ್ಲ ತಗೊಂಡು ಪರಿಶೀಲನೆಯನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. SP ಅವರು ಬಂದು ಒಂದು 2-3 ಗಂಟೆಗಳ ಕಾಲಾವಕಾಶವನ್ನು ಕೊಡಿ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡಿದ್ದೀನಿ, ಪರಿಪೂರ್ಣವಾದಂಥ ಮಾಹಿತಿಯನ್ನು ಕೊಡಬೇಕು. ಅದರ ಜೊತೆ ಜೊತೆಯಲ್ಲಿ ಏನು ಈ ಇದನ್ನು ಎಸಗಿರ್ತಕ್ಕಂಥ ಅಪಚಾರವನ್ನು ಎಸಗಿರ್ತಕ್ಕಂಥವರು ಸಾರ್ವಜನಿಕರ ಮುಂದೆ ಕ್ಷಮಾಪಣೆಯನ್ನು ಕೇಳಬೇಕು. ಭಗವಂತನಿಗೇನೆ ಚಪ್ಪಲಿಹಾರ ಹಾಕಿದ್ಮೇಲೆ ಅವರನ್ನ ಚಪ್ಪಲಿಹಾರವನ್ನು ಹಾಕಿ ಮೆರವಣಿಗೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಸಂದೇಶ.
ಭಾರತ್ ಮಾತಾ ಕಿ ವಂದೇ ವಂದೇ ದರ್ಬಾರ್ ಕಿ.
ಅದು ಆಗಿದ್ರೆ ಯಾರು ಬಂದು ದೇವಸ್ಥಾನದ ಒಳಗಡೆ ಬಂದು ಹಾರ ಹಾಕೋಂಥ ವ್ಯವಸ್ಥೆ ಇರಲ್ಲ, ಬಂದು ಚಪ್ಪಲಿ ಹಾರ ಹಾಕಿ ಹೋಗಿರೋದು. ಇದಕ್ಕೆ ಸೂಕ್ತವಾಗಿ ತನಿಖೆ ಆಗಬೇಕು. ಯಾಕೆಂದ್ರೆ 1 ಅವರಿಂದ 2 ಅವರಿಂದ ವಿಡಿಯೋ ಬೇಡ ನಮಗೆ. ಆ ದಿನ ಫುಲ್ ಏನಿದೆ ವಿಡಿಯೋನ ಪೂರ್ತಿ ಡಿಪಾರ್ಟ್ಮೆಂಟ್
ಈಗ ಅವರೇ 12:30 ತನಕ ಅಂತ ಟೈಮ್ ಕೊಟ್ಟಿರೋದು. 12:30 ಮೇಲೆ ಆಗ್ಲಿಲ್ಲ ಅಂದ್ರೆ ಎಲ್ಲ ಬಂದ್ ಮಾಡ್ಕೊಂಡೆ ಹೋಗೋದು. 12:30 ತನಕ ಅವರೇ ಪೂರ್ತಿ ಟೈಮ್ ಕೊಟ್ಟು ಇದು ಮಾಡ್ತೀನಿ ಅಂತ ಹೋಗಿರೋದು. ಏನ್ ಸಂತೋಷ, 12:30 ಮೇಲೆ ಆಗ್ಲಿಲ್ಲ ಅಂದ್ರೆ ಅವರೇ ಇದು ಮಾಡ್ತಾ ಇದ್ದಾರೆ, ಬಂದ್ ಮಾಡ್ಕೊಂಡೆ ಹೋಗೋದು. ಎಲ್ಲದಕ್ಕೂ ನಮ್ ದೇವ್ರಗಳೇ ಬೇಕಾ?
ನಾವು ಅಲ್ಲಿವರೆಗೂ ಜಾಗದಿಂದ ಹೊರಡಲ್ಲ ಸರ್.
ಯಾವುದೇ
ಸಂಘಟನೆಯ ಪ್ರಮುಖರು SP ಅವರನ್ನ ಭೇಟಿ ಮಾಡಿದ್ವಿ. SP ಅವರು ಇನ್ನು 1 ಗಂಟೆಗಳ ಕಾಲಾವಕಾಶವನ್ನು ಕೇಳಿದ್ದಾರೆ. ಯಾವ್ದು ಈ ವಿಚಾರವನ್ನ ಈ ಹಿಂದೂ ಭಾವನೆಗಳಿಗೆ ಧಕ್ಕೆ ತಂದಿರುವಂತ ಯಾರೇ ಇರಲಿ ಅವ್ರ ವಿರುದ್ಧ ಕಠಿಣ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಹಿಂದೂ ಸಂಘಟನೆಗಳ ಆಗ್ರಹ ಮಾಡುತ್ತೆ.
ಇದು ಪ್ರತಿಭಟನಾಕಾರರ.
ಗಂಟೆ ಕಟ್ಟುವ, ಗಂಟೆ ಕಟ್ಟುವ ಸ್ವಾಮಿ ಪಾದ ಶಿವನಿಗೊಂದಾರತಿಯ, ಅಯ್ಯ ಮಾಯಗಾರ ಶಿವನಿಗೊಂದಾರತಿಯ. ಕೊಂಡು ಮಲ್ಲಿಗೆ ಹೂವ ದಂಡೆ ಕಟ್ಟುವ, ಕೊಂಡು ಮಲ್ಲಿಗೆ ಹೂವ ದಂಡೆ ಕಟ್ಟುವ, ದಂಡೆ ಕಟ್ಟುವ ಸ್ವಾಮಿ ಪಾದ ತಾಕುವ, ದಂಡೆ ಕಟ್ಟುವ ಸ್ವಾಮಿ ಪಾದ ತಾಕುವ, ಮಾಯಗಾರ ಶಿವನಿಗೊಂದಾರತಿಯ, ಅಯ್ಯ ಮಾಯಗಾರ ಶಿವನಿಗೊಂದಾರತಿಯ. भारत माता की जय। सनातन हिंदू धर्म की जय। सनातन ಹಿಂದೂ ಧರ್ಮ की जय। बोलो भारत माता की जय। जय श्री राम। जय श्री राम। जय श्री राम। हर हर महादेव। हर हर महादेव। बोलो भारत माता की जय।
ಗಣಪತಿ ಬಪ್ಪ! ಸಿಗ್ಬೇಕು, ಸಿಗ್ಬೇಕು! ಬೇಕು!
ಅಯ್ಯಯ್ಯೋ! ಅನ್ಯಾಯ! ಅಯ್ಯಯ್ಯೋ! ಅನ್ಯಾಯ! ಅಯ್ಯಯ್ಯೋ! ಅನ್ಯಾಯ! ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!